ವೀಕ್ಷಕರೇ, ಈಗಂತೂ ತೆಂಗಿನಕಾಯಿಗೆ ಸಿಕ್ಕಾಪಟ್ಟೆ ಬೆಲೆ ಇದೆ. ಒಂದು ಕೆಜಿ ತೆಂಗಿನಕಾಯಿಗೆ ಎಂಬತ್ತು ರೂಪಾಯಿ ರೇಟ್ ಇದೆ. ಹಾಗೆ ಕೂಡ ಒಂದು ಎಳ್ನೀರಿಗೆ ನಮ್ಮ ತೋಟದಿಂದ ಎಂಬತ್ತು ಸಾರಿ ಮೂವತ್ತು ರೂಪಾಯಿಗೆ ಒಂದು ಎಳ್ನೀರನ್ನು ಮಾಡ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಮಾರ್ಕೆಟಲ್ಲಿ ತೆಂಗಿನಕಾಯಿಗೆ ಹಾಗೂ ಎಳ್ನೀರಿಗೆ ತುಂಬ ಬೆಲೆ, ತುಂಬ ಬೇಡಿಕೆ ಇದೆ. ಮುಂಚೆಲ್ಲ ನಾವು ತೆಂಗಿನಕಾಯಿ ಇಳುವರಿ ಅಥವಾ ಏನು ಎಳ್ನೀರಿನ ಇಳುವರಿನ ಪಡ್ಕೊಳ್ಬೇಕಂತ ಹೇಳಿದ್ರೆ ತುಂಬ ವರ್ಷ ಕಾಯಬೇಕಾಗಿತ್ತು, ಎಂಟು ಹತ್ತು ವರ್ಷ ಕಾಯಬೇಕಾಗಿತ್ತು. ಆದರೆ ಈಗೆಲ್ಲ ಅಷ್ಟು ವರ್ಷ ಕಾಯಬೇಕಾಗಿಲ್ಲ. ಎರಡು ಮೂರು ವರ್ಷದಲ್ಲಿ ನಾವು ಇದರ ಇಳುವರಿನ ಪಡ್ಕೋಬಹುದು. ಅಂತ ಉತ್ತಮವಾದ ತಳಿಗಳು ಮಾರ್ಕೆಟಲ್ಲಿ ಬಂದಿದ್ದಾವೆ. ಸೊ ಹಾಗಾಗಿ ನಾವು ಕೂಡ ಇಂಥ ಒಂದು ತ ಏನು ತಳಿಯನ್ನು ತಂದು ನಾಟಿ ಮಾಡಿ ಅದರ ಒಂದು ಕೃಷಿಯನ್ನು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆಲ್ಲರಿಗೂ ನಾನು ಆ ತಳಿಯ ಒಂದು ಪರಿಚಯ ಮಾಡಿಕೊಡ್ತೇನೆ. ಹಾಗೆ ಕೂಡ ಈ ಒಂದು ಕೃಷಿಯನ್ನು ಯಾವ ರೀತಿಯಾಗಿ ಮಾಡಬೇಕು, ಅದರ ಒಂದು ಸಸಿಗಳ ಬೆಲೆ ಎಷ್ಟು, ಅದರ ಸಸಿಗಳು ಎಲ್ಲಿ ಸಿಗುತ್ತೆ, ಹಾಗೆ ಕೂಡ ಇದರ ನಾಟಿಯನ್ನು ಯಾವ ರೀತಿಯಾಗಿ ಮಾಡಬೇಕು, ನೀರಾವರಿಯನ್ನು ನಾವು ಯಾವ ರೀತಿಯಲ್ಲಿ ಕೊಟ್ಟಿದ್ದೇವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೇನೆ ವೀಕ್ಷಕರೇ. ಸೊ ಹಾಗಾದರೆ ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana, ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಇಲ್ಲಿ ನಾವು ನೆಟ್ಟಿರುವಂಥದ್ದು ಡ್ವಾರ್ಫ್ ತಳಿ, ಅಂದ್ರೆ ಕುಬ್ಜ ತಳಿ. ಚಿಕ್ಕ ಇರುವಾಗಲೇ ಅದಕ್ಕೆ ಏನು ಇಳುವರಿ ಬರುತ್ತೆ, ಬೆಳೆಯಲ್ಲಿ ಬೆಳೆ ನಾವು ಅದರಲ್ಲಿ ಪಡ್ಕೊಳ್ಬಹುದು. ಹಾಗೆ ಕೂಡ ಇದರಲ್ಲಿ ಎರಡು ರೀತಿಯ ಗಿಡಗಳು ಸಿಗುತ್ತೆ. ಒಂದು ನಾವು ತೆಂಗಿನಕಾಯಿ ಸಲುವಾಗಿ ಮಾಡುವಂತ ಒಂದು ತಳಿ ಸಿಗುತ್ತೆ, ಮತ್ತೊಂದು ಕೇವಲ ಎಳ್ನೀರ್ ಸಲುವಾಗಿ ಬೆಳೆಸುವಂತ ಒಂದು ತಳಿಗಳು ಕೂಡ ಸಿಗುತ್ತೆ. ನೀವು ನೋಡಬೇಕು ನಿಮ್ಮ ಮಾರ್ಕೆಟಲ್ಲಿ ಯಾವುದಕ್ಕೆ ಬೆಲೆ ಇದೆ, ಆ ಪ್ರಕಾರ ನೀವು ಈ ಒಂದು ತಳಿನ ಚೂಸ್ ಮಾಡ್ಕೊಳ್ಬೇಕು. ಒಂದು ವೇಳೆ ನಿಮ್ಮ ಮಾರ್ಕೆಟಲ್ಲಿ ತೆಂಗಿನಕಾಯಿಗೆ ಹೆಚ್ಚು ರೇಟ್ ಇದೆ ಅಂತ ಹೇಳಿದ್ರೆ ತೆಂಗಿನಕಾಯಿ ತೆಂಗಿನಕಾಯಿ ಪಡ್ಕೊಳ್ಳುವಂತ ಒಂದು ತಳಿಯನ್ನು ನೀವು ನೆಟ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಮಾರ್ಕೆಟಲ್ಲಿ ಎಳನೀರಿಗೆ ಬೆಲೆ ಇದೆ ಅಂತ ಹೇಳಿದ್ರೆ ಎಳ್ನೀರು ಬಿಡುವಂತಹ ಒಂದು ತಳಿನ ನೀವು ಪಡ್ಕೊಳ್ಬೇಕಾಗುತ್ತೆ. ಇದರಲ್ಲಿ ಮತ್ತೆ ಎರಡು ಟೈಪ್ ಇದೆ, ಒಂದು ಹಸಿರು ಇದೆ, ಮತ್ತೊಂದು ಕೆಂದಾಳಿ ಇದೆ. ಕೆಂದಾಳಿಗೆ ನಮ್ಮ ಕಡೆ ಮಾರ್ಕೆಟಲ್ಲಿ ತುಂಬಾ ಬೆಲೆ, ತುಂಬಾ ಬೇಡಿಕೆ ಇದೆ. ಸೊ ಹಾಗಾಗಿ ನಾವು ಕೆಂದಾಳಿನ ನೆಟ್ಕೊಂಡಿದ್ದೇವೆ, ಎರಡು ಮಿಕ್ಸ್ ಮಾಡಿ ನೆಟ್ಕೊಂಡಿದ್ದೇವೆ. ಕೆಂದಾಳಿ ಕೂಡ ನೆಟ್ಕೊಂಡಿದ್ದೇವೆ, ನಾವು ಹಸಿರನ್ನ ಕೂಡ ನೆಟ್ಕೊಂಡಿದ್ದೇವೆ ವೀಕ್ಷಕರೇ. ಇಲ್ಲಿ ನೋಡಿ, ಇದು ಡ್ವಾರ್ಫ್ ತಳಿ ಅಥವಾ ಕುಬ್ಜ ತಳಿ. ಇದು ನಾವು ಶಿರಸಿಯಿಂದ ತಂದಿದ್ದು, ನಮ್ಮ ನಮ್ದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕು. ಸೊ ನಾವು ಶಿರಸಿಯಿಂದ ತಂದಿದ್ದು ತಳಿ ಇದು ಏನು ಗಿಡ ಇದು. ಇದನ್ನು ನೆಟ್ಟಿ ನಾವು ಮೂರು ವರ್ಷ ಆಗಿದೆ ನೋಡಿ. ಮೂರು ವರ್ಷ ಅಂದ್ರೆ ಎರಡು ವರ್ಷ ಕಂಪ್ಲೀಟ್ ಆಗಿ ಇದು ಮೂರನೇ ವರ್ಷ ನಡೀತಾ ಇರೋದು. ಇದರಲ್ಲಿ ಇದಕ್ಕೆ ಹಿಂಗಾರು ಒಡೆದು ಇಳುವರಿ ಬರ್ತಾ ಇದೆ ನೋಡಿ. ನೋಡಿ, ಇಷ್ಟು ಚಿಕ್ಕ ಗಿಡ ನೋಡಿ, ನನ್ನ ಸೊಂಟದ ಭಾಗಕ್ಕಿಂತ ಕೆಳಗಡೆ ಇದೆ ನೋಡಿ. ಅದು ಇವಾಗ ಹಿಂಡಿಗೆ ಬಿಡ್ತು ಅಂತ ಹೇಳಿದ್ರೆ ತುಂಬಾ ಬಿಡುತ್ತೆ, ತುಂಬಾ ಬಿಟ್ಟು ಕೆಳಗಡೆ ಹಿಂಗೆ ಜೋತ್ ಬಿಡುತ್ತೆ. ಅಷ್ಟು ಪ್ರಮಾಣದಲ್ಲಿ ಇದಕ್ಕೆ ಇಳುವರಿ ಬಿಡುತ್ತೆ ವೀಕ್ಷಕರೇ. ಹಾಗೆ ಕೂಡ ಆ, ಇದರ ಸಸಿಗೆ ಎಷ್ಟು ರೇಟಪ್ಪ ಅಂತ ಹೇಳಿದ್ರೆ, ಒಂದು ಸಸಿಗೆ ನಾವು ಮುನ್ನೂರು ರೂಪಾಯಿ ಕೊಟ್ಟು ಒಂದು ಸಸಿ ಅಂತಂದು ನೆಟ್ಟಿರುವಂಥದ್ದು. ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ರೇಟ್ ಇದೆ.
ಹಾಗೆ ಕೂಡ ಇದರ ಒಂದು ನಾಟಿನ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದನ್ನ ನೀವು ಈಗ ನಾನು ನಿಮಗೆ ಹೇಳ್ತೇನೆ. ಇದರ ನಾಟಿ ಮಾಡಲಿಕ್ಕೆ ಜಾಸ್ತಿ ಏನು ಕಷ್ಟ ಅಲ್ಲ, ಒಂದು ಗಾದೆ ಮಾತೇ ಇದೆ, ತೆಂಗನ್ನ ತೇಲಿ ಹಚ್ಚಬೇಕು, ಅಡಿಕೆನ ಆಳ ಹಚ್ಚಬೇಕಂತ ಹೇಳಿ. ಸೊ ತೆಂಗನ್ನ ನಾವು ತೇಲಿ ಅಂದ್ರೆ ಮೇಲ್ಗಡೆನೆ ಹಾಕ್ಬೇಕಾಗುತ್ತೆ, ಮಣ್ಣು ಪದರದ ಮೇಲ್ಗಡೆನೆ ಹಾಕ್ಬೇಕಾಗುತ್ತೆ. ಹಾಗೆ ಕೂಡ ಇದು ಇದಕ್ಕೆ ಒಂದು ಗುಂಡಿಯನ್ನು ಯಾವ ರೀತಿಯಾಗಿ ತಯಾರು ಮಾಡ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ, ಮೂರು ಸಮಚೌಕ ಮೂರು ಅಡಿ ಇರಬೇಕು, ಆಳ ಎರಡು ಎರಡೂವರೆ ಅಥವಾ ಮೂರು ಅಡಿಯಷ್ಟು ಆಳದಲ್ಲಿ ನಾವು ತಕ್ಕೊಳ್ಬೇಕಾಗುತ್ತೆ. ತೆಕ್ಕೊಂಡು ಅದರೊಳಗೆ ನಾವು ಒಂದು ಮೂರು ಬುಟ್ಟಿಯಷ್ಟು ಮರಳನ್ನ ಅಥವಾ ಅಥವಾ ಐದು ಬುಟ್ಟಿಯಷ್ಟು ಮರಳನ್ನ ಇದರಲ್ಲಿ ನಾವು ಮಿಕ್ಸಪ್ ಮಾಡಬೇಕು. ಆ ನಂತರ ಎರಡು ಕೆ ಜಿ ಒಂದು ಉಪ್ಪನ್ನು ಅದರಲ್ಲಿ ನಾವು ಹಾಕಬೇಕು. ಹಾಗೆ ಕೂಡ ಏನು ಸೊಪ್ಪಿನ ಒಂದು ಗೊಬ್ಬರ ಇರುತ್ತೆ, ಆ ಸೊಪ್ಪಿನ ಗೊಬ್ಬರವನ್ನು ಕೂಡ ಅದರಲ್ಲಿ ನಾವು ಹಾಕಿ ಮಿಕ್ಸಪ್ ಮಾಡಿ ಬಾಕಿ ಮಣ್ಣನ್ನು ನಾವು ಅದರಲ್ಲಿ ತುಂಬಬೇಕು, ಮತ್ತೆ ಮಿಕ್ಸಪ್ ಮಾಡಬೇಕು. ಹಾಗೆ ಎಷ್ಟು ನಮ್ಮ ತೆಂಗಿನ ಒಂದು ಏನು ನಮ್ಮ ಒಂದು ಗಿಡ ಇರುತ್ತೆ, ತೆಂಗಿನ ಒಂದು ಗಿಡ ಇರುತ್ತೆ, ಆ ತೆಂಗಿನಕಾಯಿ ಎಷ್ಟು ಅಗಲ ಇದೆ, ಎಷ್ಟು ದೊಡ್ಡದಿದೆ ಅಷ್ಟೇ ಜಾಗದ ಮಣ್ಣು, ಅಷ್ಟೇ ಮಣ್ಣನ್ನು ನಾವು ಕಡಿಮೆ ಇಟ್ಕೊಳ್ಬೇಕು. ಕಡೆಗೆ ತೆಂಗಿನ ಒಂದು ಗಿಡವನ್ನು ಹೀಗೆ ಇಟ್ಟು ಬಾಕಿ ಮಣ್ಣನ್ನು ಮುಚ್ಚಿಡಬೇಕು. ಆ ತೆಂಗಿನ ಒಂದು ಕಾಯಿ ಮಾತ್ರ ಕವರ್ ಆಗ್ಬೇಕು ಮಣ್ಣಿಂದ, ಬಾಕಿ ಭಾಗ ಮೇಲ್ಗಡೆ ಇರಬೇಕು. ಈ ರೀತಿಯಾಗಿ ನೀವು ನಾಟಿ ಮಾಡೋದ್ರಿಂದ ಉತ್ತಮ ಇಳುವರಿ, ಬೇಗ ಇಳುವರಿಯನ್ನು ನಾವು ಇದರಲ್ಲಿ ಪಡ್ಕೊಳ್ಬೋದು ವೀಕ್ಷಕರೇ. ಹಾಗೆ ಕೂಡ ನಾವು ನೀರಾವರಿಯನ್ನು ಯಾವ ರೀತಿಯಾಗಿ ಇದಕ್ಕೆ ಕೊಡ್ತಾ ಇದ್ವಿ ಅಂತ ಹೇಳಿದ್ರೆ, ನಮಗೆ ನಮ್ಮ ತೋಟದಲ್ಲಿ ನೀರು ಸ್ವಲ್ಪ ಕಡಿಮೆ ಇರೋದ್ರಿಂದ ನಾವು ಇದಕ್ಕೆ ಹನಿ ನೀರಾವರಿನ ಕೊಡ್ತಾ ಇದ್ದೇವೆ. ಇಲ್ಲಿ ಹನಿ ನೀರಾವರಿ ನೋಡಿ, ಇಲ್ಲಿ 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 ನೀವು ನೋಡ್ಬೋದು ಹನಿ ನೀರಾವರಿ ಕೊಟ್ಟಿರುವಂಥದ್ದು ನಾವು ನೋಡಿ ಇಲ್ಲಿ ನೋಡಿ ಹನಿ ನೀರಾವರಿಯನ್ನು ನಾವು ಇಲ್ಲಿ ಕೊಡ್ತಾ ಇದ್ದೇವೆ ನೋಡಿ. ಇದು ಮಿಸ್ಟ್ ಜಟ್ಟು, ಮಿಸ್ಟ್ ಜಟ್ಟಿಂದ ನಾವು ಹನಿ ನೀರಾವರಿಯನ್ನ ಈ ಗಿಡಕ್ಕೆ ಕೊಡ್ತಾ ಇದ್ದೇವೆ. ನೋಡಿ ವೀಕ್ಷಕರೇ, ಇಲ್ಲಿ ಒಂದೇ ಹಿಂಗಾರ ಬಂದಿಲ್ಲ, ಇದಕ್ಕೆ ಸುತ್ತಲೂ ಹಿಂಗಾರಗಳು ಬಂದಿದ್ದಾವೆ. ಇದರ ನಂತರ ಒಂದು ಹಿಂಗಾರನ ಕೂಡ ಇದು ಮಿಸ್ ಮಾಡುದಿಲ್ಲ. ಪ್ರತಿಯೊಂದು ತೆಂಗಿನ ಹೆಡೆಗಳಲ್ಲಿ, ಇಂಥ ಹೆಡೆಗಳಲ್ಲಿ ಒಂದೊಂದು ಹಿಂಗಾರ ಬಂದಿರುತ್ತೆ ನೋಡಿ. ಇದು ಒಂದು ಹಿಂಗಾರ ಇಲ್ಲಿದೆ, ಮತ್ತೊಂದು ಹಿಂಗಾರ ಇಲ್ಲಿದೆ, ಮತ್ತೆ ಒಳಗಡೆ ಹಿಂಗಾರಗಳು ಬರ್ತಾನೆ ಇದೆ ನೋಡಿ. ಇಲ್ಲೂ ಕೂಡ ಒಂದು ಹಿಂಗಾರ ಚಿಕ್ಕದಿದೆ ನೋಡಿ. ಸೊ ಹೀಗೆ ಒಂದೊಂದು ಹೆಡೆಯಲ್ಲಿ ಒಂದೊಂದು ಹಿಂಗಾರ ಬರ್ತಾ ಹೋಗುತ್ತೆ. ಇದಕ್ಕೆ ಇಳುವರಿ ಕೂಡ ತುಂಬಾ ಜಾಸ್ತಿ ಇಳುವರಿ. ಈ ಒಂದು ಡ್ವಾರ್ಫ್ ಏನು ತೆಂಗಿನಕಾಯಿ ಇದೆ, ಇದಕ್ಕೆ ಇಳುವರಿ ಕೂಡ ಜಾಸ್ತಿ ಬರುತ್ತೆ ವೀಕ್ಷಕರೇ. ಮತ್ತೆ ಒಂದು ಕೆಲಸ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಇದು ಇಳುವರಿ ಬರುವಾಗ, ಹಿಂಗಾರು ಬರುವಾಗ ನಾವು ತೆಂಗಿನ ಗಿಡವನ್ನು ಸ್ವಲ್ಪ ಕ್ಲೀನ್ ಮಾಡಿಸ್ಕೊಡ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಕ್ಲೀನ್ ಮಾಡ್ಲಿಲ್ಲ, ಇವಾಗ ಈಗ ಸದ್ಯಕ್ಕೆ ಮಾಡ್ಬೇಕು. ಈ ರೀತಿಯಾಗಿ ತೆಂಗಿನಕಾಯಿಗಳನ್ನು ನೀವು, ತೆಂಗಿನ ಗಿಡವನ್ನು ನೀವು ಕ್ಲೀನ್ ಮಾಡಿಸ್ಬೇಕಾಗುತ್ತೆ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದ್ ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.